ಸ್ನೇಹಿತರೆ, ಅಯ್ಯಪ್ಪ ಸ್ವಾಮಿಯ ಬಗ್ಗೆ, ಶಬರಿಮಲೆ ಯಾತ್ರೆಯ ಬಗ್ಗೆ, ಮಾಲಾಧಾರಣೆಯ ಬಗ್ಗೆ, ಮಕರ ಜ್ಯೋತಿಯ ಬಗ್ಗೆ, ಹೀಗೆ ಹಲವು ವಿಷಯದ ಬಗ್ಗೆ ಈ ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ಹಾಗೆ ಅಯ್ಯಪ್ಪ ಮಾಲಾಧಾರಣೆಯ ವಿಸರ್ಜನೆಯನ್ನು ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಅಯ್ಯಪ್ಪ ಮಾಲಾಧಾರಣೆಯನ್ನು ಮಾಡಿ 41 ದಿನಗಳ ಕಠಿಣ ವ್ರತವನ್ನು ಆಚರಿಸಿದ ನಂತರ ಸ್ವಾಮಿಯ ದರ್ಶನವನ್ನು 18 ಮೆಟ್ಟಿಲುಗಳನ್ನು ಏರಿ ಮಾಡಿದ ನಂತರ ಆ ಒಂದು ಭಾಗ್ಯವನ್ನು ಪಡೆದ ಜನ್ಮ ಸಾರ್ಥಕವಾಯಿತು ಅಂತ ಅನ್ನಿಸೋದು ಮಾತ್ರ ಸುಳ್ಳಲ್ಲ. ಸ್ನೇಹಿತರೆ, ಈ ಎಲ್ಲ ಒಂದು ಸ್ವಾಮಿಯ ದರ್ಶನವನ್ನು ಮಾಡಿ ಯಾತ್ರೆ ಕೈಗೊಂಡ ನಂತರ ಮರಳಿ ನಾವು ನಮ್ಮ ನಮ್ಮ ಸ್ಥಳಕ್ಕೆ ಹಿಂದಿರುಗ್ತೀವಿ. ಆಗ ನಾವು ಮಾಲಾಧಾರಣೆ ಮಾಡಿರ್ತೀವಿ. ಮಾಡಿದ್ದ ಸಂದರ್ಭದಲ್ಲಿ ಮಾಲೆ ನಮ್ಮ ಕೊರಳಲ್ಲಿ ಹಾಗೇ ಇರುತ್ತೆ. ನಮ್ಮನ್ನು ಅಯ್ಯಪ್ಪ ಅಂತಲೇ ಸಂಬೋಧನೆ ಮಾಡ್ತಾ ಇರ್ತಾರೆ. ಅಯ್ಯಪ್ಪ ಮಾಲಾಧಾರಣೆಯನ್ನು ಹೇಗೆ ನಾವು ತೆಗಿಬೇಕು ಅಥವಾ ವಿಸರ್ಜನೆಯನ್ನು ಮಾಡಬೇಕು ಅನ್ನೋದು ಗೊಂದಲ ಇದ್ದೇ ಇರುತ್ತೆ. ಅಯ್ಯಪ್ಪ ಮಾಲಾಧಾರಣೆಯ ವಿಸರ್ಜನೆ ಕೂಡ ವ್ರತದ ಒಂದು ಭಾಗನೇ ಆಗಿರುತ್ತೆ. ಸ್ವಾಮಿಯ ದರ್ಶನವಾಗೋಯ್ತು, ಇನ್ನೇನು ನಾವು ಯಾವ ನಿಯಮಗಳನ್ನು ಅನುಸರಿಸಬೇಕಿಲ್ಲ ಅಂತ ತಿಳ್ಕೊಳ್ಬೇಡಿ. ನಾವು ಮಾಲಾಧಾರಣೆಯನ್ನು ವಿಸರ್ಜನೆ ಮಾಡುವವರೆಗೂ ಕೂಡ ನಾವು ಕಠಿಣವಾದ ವ್ರತವನ್ನು ಮಾಡಲೇಬೇಕಾಗತ್ತೆ. ಸಾಮಾನ್ಯವಾಗಿ ಗುರುಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಪೂಜೆ, ಭಜನೆ ಮತ್ತು ಕೆಲವು ವಿಶೇಷ ವಿಧಿವಿಧಾನಗಳನ್ನು ಮಾಡ್ತಾರೆ. ಅಯ್ಯಪ್ಪನ ದರ್ಶನ ಪಡೆದ ನಂತರ, ಶಬರಿಮಲೆ ಯಾತ್ರೆ ಪೂರ್ಣಗೊಂಡ ನಂತರ, ಮರಳಿದ ನಂತರ ನಾವು ಮಾಲಾಧಾರಣೆಯನ್ನು ವಿಸರ್ಜನೆ ಮಾಡಬೇಕಾಗತ್ತೆ. ವಿಸರ್ಜನೆಯ ಯಾವುದೇ ಹಂತದಲ್ಲಿಯೂ ಗುರುಸ್ವಾಮಿಗಳ ಉಪಸ್ಥಿತಿ, ಮಾರ್ಗದರ್ಶನ ಅತ್ಯಂತ ಅಗತ್ಯವಾಗಿರುತ್ತೆ. ಅವರ ಸೂಚನೆಯ ಮೇಲೆ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕು. ವಿಸರ್ಜನೆ ಸಮಯದಲ್ಲಿ ವಿಶೇಷ ಪೂಜೆಗಳು, ಭಜನೆಗಳು ಇರುತ್ತೆ. ಇದು ಒಮ್ಮೊಮ್ಮೆ ವ್ರತಧಾರಿಗಳ ಸಮೂಹದಲ್ಲಿ ಮಾಡ್ತಾರೆ, ಕೆಲವೊಬ್ಬರು ಕುಟುಂಬದ ಜೊತೆ ಮಾಡ್ತಾರೆ. ಗುರುಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಮಾಲೆಯನ್ನು ಶ್ರದ್ಧಾ ಭಕ್ತಿಯಿಂದ ತೆಗೆದು ಸೂಕ್ತ ರೀತಿಯಲ್ಲಿ ವಿಸರ್ಜನೆಯನ್ನು ಮಾಡಬೇಕು. ಇದು ಸಾಮಾನ್ಯವಾಗಿ ವ್ರತದ ಒಂದು ಭಾಗನೇ. ವಿಸರ್ಜನೆಯ ನಂತರ ಕೆಲವು ನಿಯಮಗಳನ್ನು ಅನುಸರಿಸುವ ಮೂಲಕ ವ್ರತದ ಸದುಪಯೋಗವನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ವಿಸರ್ಜನೆಯ ಸಮಯದಲ್ಲಿ ನಾವು ಅಯ್ಯಪ್ಪ ಭಕ್ತರೊಂದಿಗೆ ಅಥವಾ ಗುರುಸ್ವಾಮಿಗಳೊಂದಿಗೆ ಸೇರಿ ವಿಸರ್ಜನೆ ಕಾರ್ಯಕ್ರಮವನ್ನು ನಾವು ಆಯೋಜಿಸಬೇಕಾಗತ್ತೆ. ವಿಸರ್ಜನೆ ಸಮಯದಲ್ಲಿ ಕೆಲವೊಂದು ಅಂಶಗಳನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು. ಯಾವುದೇ ಸಾಮಾಜಿಕ ಕಾರ್ಯಗಳಲ್ಲಿ ನಾವು ತೊಡಗಿಸಿಕೊಳ್ಳಲು ಹೋಗಬಾರ್ದು. ಅಂದರೆ ಬಡವರಿಗೆ, ನಿರ್ಗತಿಕರಿಗೆ, ರೋಗಿಗಳಿಗೆ ಸಾಧ್ಯವಾದಷ್ಟು ಸಹಾಯವನ್ನು ಮಾಡಬೇಕು. ವ್ರತದ ಅವಧಿಯಲ್ಲಿ ಅಯ್ಯಪ್ಪನ ಭಜನೆ, ಪೂಜೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ನಾವು ಯಾವಾಗಲೂ ಒಳ್ಳೆಯದನ್ನೇ ನಾವು ಚಿಂತನೆ ಮಾಡುವಂತಹ ಒಂದು ಬುದ್ಧಿಯನ್ನು ಬೆಳೆಸ್ಕೊಳ್ಬೇಕು. ವಿಸರ್ಜನೆಯ ಕೇವಲ ಪೂಜೆಯ ವಿಧಾನ ಅಲ್ಲ, ಬದಲಿಗೆ ವ್ರತದ ಫಲವನ್ನು ಗುರುಸ್ವಾಮಿಗಳಿಗೆ ಅರ್ಪಿಸುವ ಒಂದು ಸಂಕಲ್ಪವಾಗಿರುತ್ತೆ. ಅದೇ ರೀತಿ ನಾವು ಮುಂದಿನ ಬಾರಿ ಕೂಡ ಇದೇ ರೀತಿ ಶಕ್ತಿಯುತವಾಗಿ ವ್ರತವನ್ನು ಮಾಡಲು ನಮಗೆ ಶಕ್ತಿನ ಕೊಡು ಅಂತ ಸ್ವಾಮಿಯನ್ನು ಕೇಳಿಕೊಳ್ಳುವ ಒಂದು ಮಾರ್ಗ ಕೂಡ ಆಗಿದೆ. ವಿಸರ್ಜನೆಯ ನಂತರವೂ ವ್ರತದ ಸಮಯದಲ್ಲಿ ನಾವು ಅಳವಡಿಸಿಕೊಂಡಿದ್ದಂತಹ ಕೆಲವೊಂದು ನಿಯಮಗಳನ್ನು ಜೀವನದಲ್ಲಿ ನಾವು ಅಳವಡಿಸ್ಕೊಂಡು ಹೋಗ್ಬೋದು. ಅಂದರೆ ಒಳ್ಳೆಯ ಮಾತುಗಳನ್ನು ಆಡೋದು, ಗೌರವಯುತವಾಗಿ ನಡೆದುಕೊಳ್ಳೋದು, ಧೂಮಪಾನ, ಮದ್ಯಪಾನ ಇವನ್ನೆಲ್ಲ ಜೀವನ ಪರ್ಯಂತ ಬಿಡೋದು. ಯಾಕೆಂದರೆ ಇವೆಲ್ಲ ನಮ್ಮ ಜೀವನಕ್ಕೆ ಒಳ್ಳೆಯದೇ. ಇವನ್ನೆಲ್ಲ ಬಿಟ್ಟರೆ ನಮ್ಮ ಜೀವನ ಒಳ್ಳೆಯ ಮಾರ್ಗದತ್ತ ಕೊಂಡೊಯ್ಯೋದ್ರಿಂದ ನಾವು ಎಲ್ಲ ಗುಣಗಳನ್ನು ಜೀವನ ಪರ್ಯಂತ ಬೆಳೆಸ್ಕೊಳ್ಬಹುದು. ಹಾಗೆ ಬಡವರಿಗೆ, ನಿರ್ಗತಿಕರಿಗೆ ದಾನ ಮಾಡೋದು, ಈ ಎಲ್ಲ ಒಂದು ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಳ್ಬೇಕಾಗತ್ತೆ. ಮಾಲಾಧಾರಣೆಯನ್ನು ನಾವು ವಿಸರ್ಜನೆ ಮಾಡಿದ ಮೇಲೆ ಏನು ಮಾಡಬೇಕು ಅಂತ ಪ್ರಶ್ನೆ ಇರಬಹುದು. ಮಾಲಾಧಾರಣೆಯನ್ನು ನಾವು ಗುರುಸ್ವಾಮಿಗಳ ಸಮ್ಮುಖದಲ್ಲಿ ವಿಸರ್ಜನೆಯನ್ನು ಮಾಡಿರ್ತೀವಿ. ಆ ಒಂದು ಮಾಲೆಯನ್ನು ಅಶ್ವತ್ಥ ವೃಕ್ಷದ ಬಳಿ ಹಾಕಬಹುದು, ಇಲ್ಲಾಂದರೆ ಯಾರು ತುಳಿದೇ ಇರುವಂತಹ ಸ್ಥಳದಲ್ಲಿ ಅದನ್ನು ಹಾಕಬೇಕಾಗತ್ತೆ. ಇಲ್ಲಾಂದರೆ ಕೆಲವರು ದೇವರ ಮನೆಯಲ್ಲಿ ಇಟ್ಕೊಂಡು ಅದನ್ನು ಪೂಜೆಯನ್ನು ಕೂಡ ಮಾಡ್ಕೋತಾರೆ. ಇನ್ನು ಕೆಲವರು ಹರಿಯುವ ನದಿ ನೀರಿಗೂ ಕೂಡ ಬಿಡ್ತಾರೆ. ಅಂದರೆ ಯಾರೂ ಕೂಡ ತುಳಿದೇ ಇರುವಂತಹ ಜಾಗದಲ್ಲಿ ಅದನ್ನು ನಾವು ವಿಸರ್ಜನೆ ಮಾಡಬೇಕಾಗತ್ತೆ. ಈ ಒಂದು ಮಾಲಾಧಾರಣೆಗೂ ಕೂಡ ನಾವು ಅಷ್ಟೇ ಶಕ್ತಿ ಇರೋದ್ರಿಂದ ಎಲ್ಲಂದರಲ್ಲಿ ಹಾಕುವಂತಿಲ್ಲ ಸ್ನೇಹಿತರೆ. ಹೀಗೆ ನಾವು ಮಾಲಾಧಾರಣೆಯನ್ನು ಕೂಡ ಕಟ್ಟುನಿಟ್ಟಿನಿಂದ ವಿಸರ್ಜನೆಯನ್ನು ಮಾಡಬೇಕಾಗುತ್ತೆ. ತಿಳ್ಕೊಂಡ್ರಲ್ವಾ? ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.